ಓಂ ಶ್ರೀ ಗುರು ಬಸವಲಿಂಗಾಯ ಬಾಯಂಬಲ್ಲಿ ಅನುಭಾವ ಹರಿದಿತ್ತು ಸಾಯಂಬಲ್ಲಿ ಸರ್ವಜ್ಞಾದೆನೋ ವಾಯೆಂಬಲ್ಲಿ ವಚಿಸುವವರೇ ಚೈತನ್ಯ ಇಂತಿ ಬಸವಾಕ್ಷರತ್ರಯ ಎನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದ ಕಂಡು ಆನು ನೀನು ಬಸವ ಬಸವ ಇರಿಸಿದ್ದೇವೋ ಭುವೇಶ್ವರ ಪ್ರಥಮವಾಗಿ ಬಸವಾದಿ ಪ್ರಮತನ್ನ ಮಾದಲ್ಲೇ ಸ್ಮರಿಸುತ್ತಾ ಈ ದಿವ್ಯ ಸಮಾರಂಭದ ನೇತೃತ್ವ ವಹಿಸಿರುವ ಶಾನೆಹಳ್ಳಿ ಪಂಡಿತ ಶಿವಾಚಾರ್ಯ ಮಹಾಸ್ವಾಮಿಗಳಲ್ಲಿ ಶರಣು ಸಮರ್ಪಿಸುತ್ತ ಹಾಗೂ ಪಾಂಡುಮಠಿ ಗುರುಬಸವ ಸ್ವಾಮಿಗಳಲ್ಲಿ ಶರಣು ಸಮರ್ಪಿಸುತ್ತ ಹಾಗೂ ವೇದಿಕೆ ಮೇಲೆ ಇರುವ ಅರಗು ಶರಣಮೂರ್ತಿಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತ ಇಲ್ಲಿ ನೆರೆದಿರುವ ಬಂಧುಗಳೇ ಮಾತೆಯರೆ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು ದಿವಸ ಭಾಳ ಹೆಮ್ಮೆ ಪಡ ವಿಷಯ ಯಾಕೆಂದ್ರೆ ನಾನು ನಮ್ಮ ಪಾಂಡುಮಟ್ಟಿ ಶ್ರೀಗಳ ಒಡನಾಟ ಜಾಸ್ತಿ ಇತ್ತು ಅವ್ರ ಮುಖಿಯನ್ನ ನನಗೆ ನಾನು ಚಿಕ್ಕ ವಯಸ್ಸಿಂದ ನಾನು ಶನಿಳಿ ಶ್ರೀಗಳನ್ನ ನೋಡಿದ್ದೆ ಅವರ ಆಚಾರ ವಿಚಾರ ನಡೆ ನುಡಿ ಎಲ್ಲ ನಾನು ತಿಳಿದಿದ್ದೆ ಆದರೆ ನಮ್ಮಿಬ್ರು ಕೊಂಡಿನ ಬೆಸ್ತಿದ್ದು ಗುರು ಬಸವ ಸ್ವಾಮಿಗಳು ಪಾಣಿಮಠ ಶ್ರೀಗಳು ನಂಗೆ ಅವರು ಬಹಳ ಇನ್ಸ್ಪಿರೇಷನ್ ಯಾಕೆಂದ್ರೆ ಬಸವಾದಿ ಪ್ರಮತರನ ನೆನೆದು ಇವತ್ತು ಬಸವಣ್ಣವರು ಏನು ಬುನಾದಿ ಹಾಕೊಟ್ಟು ಅದನ್ನ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಗುರುಗಳು ಜಾರಿ ತಂದಿದ್ದು ಅಂದ್ರೆ ಅದು ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಅಂತ ಕೇಳ್ತೇನೆ ಯಾಕೆಂದ್ರೆ ಎಲ್ಲಾ ಸ್ವಾಮಿಗಳು ಇದಾರೆ ಇಲ್ಲ ಅಂತಲ್ಲ ಸ್ಕೂಲು ಕಾಲೇಜು ಅವರವರ ವೃತ್ತಿ ಜ್ಞಾನ ಕೊಡ್ತಾ ಇದಾರೆ ಅನ್ನ ಕೊಡ್ತಾ ಇದಾರೆ ಇಲ್ಲ ಅಂತಲ್ಲ ಅದನ್ನ ಮೀರಿ ಕೊಡ್ಬೇಕಾಗಿರೋದು ಇವಾಗ ಸಮಾಜಕ್ಕೆ ಏನು ಅಂದ್ರೆ ಈ ಸಿಂಪ್ಲಿಸಿಟಿ ಉದಾಹರಣೆ ಇದು ಏನು ಎಲ್ಲರೂ ತಿದ್ದಂತ ಕೆಲಸ ಅವರು ಆ ಕೆಲಸ ಯಾರು ಮಾಡ್ತಾ ಇಲ್ಲ ಇವತ್ತು ನಮ್ಮ ಸರ್ವೋದಯ ಒಂದು ತಂಡ ಇವತ್ತು ಒಂದು ನಿದರ್ಶನ ಹೇಳ್ತೀನಿ ಬಂಧುಗಳೇ ಒಂದು ದೊಡ್ಡ ಕಾಡಿರುತ್ತೆ ಆ ಕಾಡ್ಗೆ ಹತ್ತಾರು ವರ್ಷ ಮಳೆ ಇರಲ್ಲ ಯಾರೋ ಕಿಡಿಗಳು ಬೆಂಕಿ ಆಗ್ತವೆ ಆ ಕಾಡಲ್ಲಿ ಪ್ರಾಣಿ ಪಕ್ಷಿ ಎಲ್ಲ ಎಲ್ಲ ಇರ್ತವೆ ಇಲ್ಲ ನಂಗಿಲ್ಲ ಅಂತ ದೊಡ್ಡ ಕಾಡೋದು ಅಂತ ಕಾಡ್ಗೆ ಕಾಡ್ಗಿಚ್ ಬಂದಾಗ ಪ್ರಾಣಿ ಪಕ್ಷಿಗಳೆಲ್ಲ ಏನ್ ಮಾಡ್ತವೆ ತಿಕ್ಕಾ ಪಾಲು ಓಡದೇ ಇರ್ತವೆ ಯಾವ ಕಡೆಗೆ ಈ ಕಡೆಯಿಂದ ಆ ಕಡೆಗೆ ಆ ಕಡೆಯಿಂದ ಈ ಕಡೆಗೆ ಯಾಕಂದ್ರೆ ಜೀವ ಉಳಿಸ್ಕೋಬೇಕು ಅಂತ ಅವಾಗ ಗಾಬಿ ಆಗಿರೋ ಟೈಮ್ ಅಲ್ಲಿ ಒಂದು ಗುಬ್ಬಚ್ಚಿ ಒಂದು ಗುಬ್ಬಚ್ಚಿ ಏನ್ ಮಾಡುತ್ತೆ ಪಕ್ಕದಲ್ಲಿ ಒಂದು ಒಳೆಯ ರೀತಿ ಇರುತ್ತೆ ಆ ಒಳೆಯ ರೀತಿ ಇರಬೇಕಾದ್ರೆ ಹೋಗಿ ಕೊಕ್ಕಲ್ ತಂದು ಗುಬ್ಬಚ್ಚಿ ಏನ್ ಮಾಡುತ್ತೆ ಕಾಡಿಗೆಸಿಗೆ ಎರೆಸುತ್ತೆ ನೀರನ್ನ ಆಗ ಅಲ್ಲೊಂದು ಗುಬ್ಬೆ ಕೂತಿರುತ್ತೆ ಆ ಗುಬ್ಬಚ್ಚಿಗೇಳಿರುತ್ತೆ ಏನಂತ ಅಯ್ಯೋ ಗುಬ್ಬ ಅದಕ್ಕೆ ನೀವು ಆಗಿರೋದು ಇಂತ ದೊಡ್ಡ ಕಾಡ್ಗೀಚ್ಗೆ ಈ ಕೊಕ್ಕದ ತಗೊಂಡೋಗಿ ನೀರ್ ಎರ್ಸ್ತಿದ್ರೆ ಅದ ಆಗುತ್ತಾ ಅಂತ ಗೂಬಿ ನಗುತ್ತೆ ಅದಕ್ಕೆ ಗುಬ್ಬಚ್ಚಿ ಹೇಳುತ್ತೆ ಏನಂತ ಹೇಳುತ್ತೆ ನನಗೂ ಗೊತ್ತು ಅದು ಹೋಗಲ್ಲ ಅಂತ ಅದ್ರ ಪ್ರಯತ್ನ ನನ್ನ ಪ್ರಯತ್ನ ಬಿಡಲ್ಲ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತದೆ ಹಂಗೆ ಇವತ್ತು ಇಡೀ ಭಾರತ ಗುಂಪು ಕಾಡ್ಗಿಚ್ ಬಿದ್ದಿದೆ ಯಾವ ತರ ಕಾಡ್ಗೀಜ ಬಿದ್ದಿದೆ ಭ್ರಷ್ಟಾಚಾರ ಅನಾಚಾರ ವೃತ್ಯಾಚಾರ ಎಲ್ಲ ಕಲುಷಿತ ಆಗಿದೆ ವ್ಯವಸಾಯದಲ್ಲಿ ಇರ್ಬೋದು ಶಿಕ್ಷಣ ಇರ್ಬೋದು ಧಾರ್ಮಿಕ ಇರ್ಬೋದು ನಮ್ಮ ಸಾಮಾಜಿಕ ಇರ್ಬೋದು ಅಂತ ಕಲುಷಿತ ಎಲ್ಲಗ ಕಾರ್ಡ್ಗಿಜ್ ಬಿದ್ದಿದೆ ಅಂತ ಕಾಡ್ಗೀಜ್ ಬಿದ್ದಿದಾಗ ನಮ್ಮ ಸರ್ವೋದಯ ಒಂದು ಟೀಮು ನಮ್ಮ ಶ್ಯಾನಿಹಳ್ಳಿ ಜಗದ್ಗುರುಗಳ ನೇತೃತ್ವದಲ್ಲಿ ಇವತ್ತು ಆ ಕಾಡ್ಗಿಚ್ಚಿಗ್ನ ಆರ್ಸಕ್ ಹೋಗಿದ್ದಾರೆ ಆ ಗೂಬೆಗಳು ಲಗ್ತಾ ಇದಾವೆ ಇವ್ ಏನ್ ಮಾಡೋಕ್ಕಾಗುತ್ತೆ ಗೂಬೆಗಳು ನಗ್ತಾ ಇದ್ರೆ ಇವತ್ತು ದತ್ತ ಮಾತು ಶೈಕ್ಷಣಿಕ ಇರ್ಬೋದು ಧಾರ್ಮಿಕ ಇರ್ಬೋದು ಎಲ್ಲ ಸರಿ ಆದ್ರೆ ಒಂದೇ ಒಂದು ಬಹಳ ಕಷ್ಟ ಅಂದ್ರು ನಿಜ ಅದು ಯಾವುದು ರಾಜಕೀಯ ಆ ರಾಜಕೀಯ ದೊಂಬರಾಟ ಹೋಗಲಾಡಿಸ್ಬೇಕು ಅಂದ್ರೆ ಇಬ್ರು ಕೇಳ ಸಾಧ್ಯ ಕೇಳಿ ಒಂದು ನೀವು ಇನ್ನೊಂದು ನಾವು ಮಠಾಧಿಪತಿಗಳು ನಾವಿಬ್ರು ಮನ್ಸು ಮಾಡಿದ್ರೆ ಇದೊಂದು ತೊಡೆದು ಇದನ್ನ ಕಿತ್ತು ಬಿಸಾಕ್ಬೋದು ಯಾಕೆಂದ್ರೆ ಇವತ್ತು ರಾಜಕಾರಣಿಗಳು ಬರ್ತಾರೆ ನೋಡಿ ದತ್ತ ವೈಮಾ ಪಾಟೀಲ್ ಒಳ್ಳೆಯವ್ರ ಅವಕಾಶನೇ ಇಲ್ಲ ಎಲ್ಲ ದುಡ್ಡು ಚೆಲ್ತಾರೆ ನಿಮ್ಗೆ ದುಡ್ಡು ಚೆಲ್ಬಿಡ್ತಾರೆ ಎಚ್ಕರ ದುಡ್ಡು ಮಾಡಿಸ್ಕೊಳ್ತಾರೆ ಇವತ್ತು ನಾವಂತೀವಿ ರೈತರಿಗೆ ಸಾವಯವ ಕೃಷಿ ಬೆಳೀರಿ ಸಾವಯವ ಕೃಷಿ ಬೆಳೀರಿ ಅಂತ ಎಲ್ಲಿ ಬೆಳೀಕಾಗ್ತಾ ಇದೆ ಸಾವಯವ ಕೃಷಿನ ಇಪ್ಪತ್ ವರ್ಷಕ್ಕೆ ನಾನು ಸಾವಯವ ಒಬ್ಬ ಸ್ವಾಮೀಜಿ ಒಬ್ಬ ರೈತ ಸ್ವಾಮೀಜಿ ನನಗೆ ನೂರ ಎಕರೆ ಆಸ್ತಿ ಇದೆ ನನ್ನ ಸಂಸ್ಥೆ ಯಾವ್ದೇ ಸಂಸ್ಥೆ ಕಟ್ಟಿಲ್ಲ ಅದಕ್ಕೆ ನಮ್ಮ ಸ್ವಾಮಿಗಳು ನಾನು ಬಹಳ ಪ್ರೀತಿ ಮಾಡೋದು ಕಷ್ಟಪಟ್ಟು ಬಂದಿದೀನಿ ನಾನು ಸಹಾಯ ಕೃಷಿನ ಮಾಡ್ಬಿಟ್ಟು ರೈತರಿಗೆ ಮಾತ್ರ ಇರಬೇಕು ಅಂತ ಹೋದೆ ಆದ್ರೆ ಇವತ್ತು ಭೂಮಿ ಏನಾಗಿದೆ ವಿಷದ ಅನಿಲ ಆಗಿದೆ ವಿಷ ತುಂಬಿಕೊಂಡಿದೆ ಭೂಮಿಗೆ ಈಗ ನಾವು ಉದಾಹರಣೆಗೆ ನೀವು ಡಾಕ್ಟರ್ ಹತ್ರ ಹೋಗಿರ್ತೀರ ಸಡನ್ ಆಗಿ ನಿಮ್ಗೆ ನಗಲಿ ಜ್ವರ ಕಮ್ಮಿ ಎಲ್ಲ ಕೆಮ್ಮು ಎಲ್ಲ ವಾಸಿ ಆಗುತ್ತೆ ಅದೇ ಆಯುರ್ವೇದಿ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋದ್ರೆ ನಿಧಾನ ಹಾಗೆ ರಾಸಾಯನಿಕ ಗುಪ್ಬುರದಲ್ಲಿ ಬೇಗ ಬರುತ್ತೆ ನಿಮಗೆ ಸಾವಯವ ಕೃಷಿಲಿ ನಿಧಾನ ಅದಕ್ಕೆ ಏನ್ ಮಾಡ್ಬೇಕು ಸರ್ಕಾರದವರು ಸುಮ್ಮನೆ ಕೂತಿರೋರಿಗೆಲ್ಲ ದುಡ್ಡು ಎರಡ್ ಸಾವಿರ ಮೂರ್ ಸಾವಿರ ಅಂತ ಕೊಡ್ತಾರಲ್ಲ ಬಸ್ ಫ್ರೀ ಮಾಡಿದ್ರಲ್ಲ ಸಾವಯವ ಕೃಷಿ ಬೆಳೆಯವನ್ಗೆ ಅವ್ರು ನಿಜವಾಗ್ಲು ಆ ಸಮಾಜವಾದಿ ಇಂದ ಬಂದಂತ ಸಿದ್ದರಾಮಯ್ಯ ಅವ್ರ ನಿಜವಾಗ್ಲು ರೈತ ನಾಯಕ ರೈತ ಮಗ ಅಂತ ಇದ್ರೆ ಸಾವಯವ ಕೃಷಿ ಯಾರು ಬೆಳಿತಾರೆ ಅವ್ರಿಗೆ ಏನ್ ಮಾಡ್ಬೇಕು ಸಬ್ಸಿಡಿ ಕೊಡ್ಬೇಕು ಜನಗಳಿಗೆ ಒಂದ್ ಎಕರೆಗೆ ಇಟ್ಟು ಸಬ್ಸಿಡಿ ಕೊಡಬೇಕು ಸಿದ್ದರಾಮಯ್ಯ ಅವರು ನಾ ಸಿದ್ದರಾಮಯ್ಯ ಅವ್ರು ಕೇಳ್ತಿದಿನಿ ಇನ್ನು ಹೆಚ್ಚಿನ ಕೆಲಸ ಮಾಡ ಯಾಕೆಂದ್ರೆ ಇವತ್ತು ರೈತ ನಮ್ಮ ದೇಶದ ಬೆನ್ನೆಲುಬು ರೈತ ಏನಾದ್ರು ಬೆಳಿಲಿನ ಮೊಂಟಿರ್ಬೇಕಾಗತ್ತೆ ಇವತ್ತು ಕೃಷಿಗೆ ಕೊಡಬೇಕು ಇವತ್ತು ನಾವು ಸ್ವಾಮೀಜಿಗಳೆಲ್ಲ ಸೇರಿರೋದು ಕೃಷಿಗೆ ಕೊಡಬೇಕು ಜೊತೆಗೆ ಎಲ್ಲರೂ ಕ್ಲೀನ್ ಮಾಡಬೇಕು ಅಂತ ನಮ್ಮ ಶಾನಿ ಜಗದ್ಗುರುಗಳು ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ ಬಹಳ ವಿಷಯಗಳಿದ್ದಾವೆ ಆದ್ರೆ ಟೈಮ್ ಇಲ್ಲ ಇನ್ನು ಜಗದ್ಗುರುಗಳು ಮಾತಾಡ್ಬೇಕು ಎಲ್ಲ ಇದೆ ಆದ್ರೆ ಬಂಧುಗಳೇ ಕೇಳಿ ನೀವು ಒಬ್ಬ ಮನುಷ್ಯ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರು ಸಾಧ್ಯ ಮಾಡಬಹುದು ಆಗಲ್ಲ ಅಂತೆಲ್ಲ ಆಗ್ಬಹುದು ಇವತ್ತು ಉದಾಹರಣೆ ಒಂದು ಸರ್ವೋದಯ ಒಂದು ಸಂಘ ಸಂಸ್ಥೆ ಒಂದು ಐವತ್ತು ಜನ ಶಾನಿ ಜಗದ್ಗುಳು ಕೂತ್ಕೊಂಡು ಇವತ್ತು ಪಾದಯಾತ್ರೆ ಹೊರಟಿದ್ದಾರೆ ಹಂಗೆ ಪ್ರತಿ ಆ ತಾಲೂಕಲ್ಲಿ ಆ ಜಿಲ್ಲೆಯಲ್ಲಿ ಎಲ್ರು ಇಂತ ಒಂದು ಜ್ಞಾನಾಮೃತ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ಅಂತ ಏನ್ ನಿಮ್ಗೆಲ್ಲ ಜ್ಞಾನ ತುಂಬುದ್ರೆ ನೀವು ಜನ ಜ್ಞಾನ ತುಂಬಿದ್ರೆ ಇವತ್ತು ನಮ್ ಕರ್ನಾಟಕ ಭಾರತ ಇಡೀ ಭೂಪಟದೇ ನಂಬರ್ ಒನ್ ಸ್ಥಾನಕ್ಕೆ ಹೋಗುತ್ತೆ ಅದರಿಂದ ಪ್ರತಿ ಒಬ್ರು ನಾನು ಒಬ್ಬನು ಮಾಡೋ ಕೆಲಸ ಅಲ್ಲ ಪ್ರತಿಒಬ್ರು ನೀವು ಮಾಡಬೇಕು ಕೆಲಸನ ಇವತ್ತು ಕೇಳ್ಬಿಟ್ಟು ಹೋಗೋದಲ್ಲ ಅದನ್ನ ಅಳವಡಿಸ್ಕೋಬೇಕು ಇವತ್ತು ಕೇಳ್ಬಿಟ್ಟು ಹೋಗೋದಲ್ಲ ಅದನ್ನ ನೀವು ಅಳವಡಿಸ್ಕೋಬೇಕು ಬಂದುಗಳ ಅಳವಡಿಸ್ಕೊಂಡು ನೀವು ಆಚರಣೆಗೆ ತರಬೇಕು ಇವತ್ತು ಯಾರು ಸ್ವಾಮಿಗಳು ನುಡಿಗೆ ತಕ್ಕ ನಡೆಯ ಕನ್ನಡಿ ಅಂತ ಇದ್ರೆ ಅದು ಶಾಣಿಯಳಿ ಜಗದ್ಗಳು ಅಂತ ಹೇಳ್ತೀನಿ ಯಾಕಂದ್ರೆ ಅವರು ಏನು ಮಾತಾಡ್ತಾರೆ ಒಂದು ನಗರದಲ್ಲಿ ಒಂದು ಮೀಟಿಂಗ್ ಇತ್ತು ಸರ್ವೋದಯದ್ದು ನನ್ನ ಭಾಗ್ಯ ನಮ್ಮ ಪಾಟಮಟ್ಟಿ ಪುತ್ರೋರು ಅಲ್ಲಿ ಕರ್ಕೊಂಡವ್ರು ಬನ್ನಿ ಸ್ವಾಮಿಗಳೇ ಹೋಗೋಣ ಒಂದು ಇದ್ದಾರೆ ಎಲ್ಲ ಸೇರ್ತಾರೆ ಬಹಳ ಚೆನ್ನಾಗಿರುತ್ತೆ ಅಂತ ಅಲ್ಲಿ ಹೋದಾಗ ನನ್ಗೆ ನಿಜವ್ರು ಹೇಳ್ತೀನಿ ಬಹಳ ಇಂಪ್ರೆಷನ್ ಆಯ್ತು ನನಗೆ ಜೋಶ್ ಬಂತು ಎನರ್ಜಿ ಬಂತು ಆತರ ನಿಮ್ಗೆ ಎನರ್ಜಿ ತುಂಬ ಅಂತ ಕೆಲಸನ ಸ್ವಾಮೀಜಿಗಳು ಮಾಡ್ತಾ ಇದಾರೆ ಇತರ ಚಿಂತಕರು ಮಾಡ್ತಾ ಇದಾರೆ ಅವ್ರಿಗೆಲ್ಲ ನೀವು ಸಹಕಾರ ಕೊಡಿ ಒಳ್ಳೇದಾಗ್ಲಿ ಮುಂದಿನ ದಿನಮಾನಗಳಲ್ಲೂ ನಾವು ಒಳ್ಳೇದ್ ಮಾಡ್ಕೋಬೇಕು ನಾವೇ ಮಾಡ್ಕೋಬೇಕು ನಮ್ಮೆ ನಮ್ಮ ಹಣೆನ ಯಾರು ಬ್ರಹ್ಮ ಬರಿಯಲ್ಲ ನಾವೇ ಬರ್ಕೋಬೇಕು ನಮ್ಮ ಅಣೆ ಬರನ ನಾವೇ ಬರ್ಕ ನಾವ್ ಹಿಂಗೆ ಇರಬೇಕು ನಾವ್ ಹಿಂಗೆ ಬದುಕಬೇಕು ಅಂತ ನಾವೇ ಬದು ಬದು ನಾವೇ ಬರ್ಕೋಬೇಕು ಅಂತ ಹೇಳ್ತಾ ನನಗೆ ಮೈಸೂರಿನಿಂದ ಬಂದು ಕರೆಸಿ ಇಷ್ಟು ಎರಡು ಮಾತು ಆಡೋಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಸರ್ವೋದಯ ಟೀಮ್ಗೆ ಶಾನಿಹಳ್ಳಿ ಜಗದ್ಗುರುಗಳಿಗೆ ನಮ್ಮ ಪಾಂಡುಮಠಿ ಗುರುಬಸವ ಸ್ವಾಮಿಗಳಿಗೆ ಜೊತೆಗೆ ಎಲ್ರಿಗೂ ಅಭಿನಯ ಸಲ್ಲಿಸ್ತಾ ಇವತ್ತು ಯುವಕರು ಇಲ್ಲಿ ಸುಮಾರು ಜನ ಯುವಕರು ನೋಡ್ತಾ ಇದ್ದೀನಿ ಬಹಳ ದೃಷ್ಟಿ ಹೋಗ್ತಾ ಇದ್ದೀರಾ ದಯವಿಟ್ಟು ನಾವು ಅದೊಂದು ದೃಷ್ಟಿ ಬಂದಿಲ್ಲ ಅದೊಂದು ದೃಷ್ಟಿ ನೀವು ಹೋಗಲಾಡಿಸ್ಕೋಬೇಕು ಹಾ ಯಾಕಂದ್ರೆ ದುಡಿ ಅದು ಮುಖ್ಯ ಅಲ್ಲ ಅದನ್ನ ಕಾಪಾಡ್ಕೋಬೇಕು ಬೆಳೆಸ್ಕೋಬೇಕು ಇವತ್ತಿನ ಯುವಕರು ದೃಷ್ಟಿಯಿಂದ ಮುಕ್ತರಾಗಿ ಎಚ್ಚೆತ್ಕೊಂಡು ಯುವಕರು ಅದೃಷ್ಟದ ಬೆನ್ನತ್ ಪಡಿ ಕಾಯಕದ ಬೆನ್ನತ್ತಿ ಬಸವಣ್ಣ ಏನಾದ್ರೆ ಕಾಯಕವೇ ಕೈಲಾಸ ಅಂತ ಕಾಯಕದ ಬೆನ್ನತ್ ಬಿಟ್ರಿ ಅಂದ್ರೆ ನೀವು ಆಯ್ತೀರ ಕಾಯಕದ ಬಿಟ್ರೆ ನೀವು ನಾಯಕರಾಯ್ತೀರಾ ಅದೃಷ್ಟದ ಬೆನ್ನತ್ ಪಡಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ